ಹಂಸ ಸಂಜು ಬಂಗಾರಿ ಅಮ್ಮನ ಕರ್ಕೊಂಬರಕ್ಕೆ ಹೋದ. ಅವರಿಬ್ಬರು ಮಗುನು ಚೌಟ್ರಿ ಹತ್ರ ಇದಾವಂತೆ, ತಪ್ಪಿಸ್ಕೊಂಬಿಟ್ಟವೆ. ಹ್ಞೂ, ಎರಡು ಮಗುನು ತಪ್ಪಿಸ್ಕೊಂಬಿಟ್ಟು ಚೌಟ್ರಿ ಹತ್ರ ಅವಂತೆ. ಅವರಮ್ಮ ಬಂದು ಆ ಕಡೆ ಅಲ್ಲಿ ಮೇನ್ ರೋಡ್ ಬಾರ್ ಹತ್ರ ಕೂಗ್ತಾವಳಂತೆ. ಈಗ ಅದಕ್ಕೆ ಕರ್ಕೊಂಬಂದು ಮಕ್ಳ ಹತ್ರ ಬಿಡೋಕ್ಕೆ ಕರ್ಕೊಂಬರಕ್ಕೆ ಹೋಗೋಣ ಬಂಗಾರಿ ಅಮ್ಮನ. ಬತ್ತಾವನೆ ಗಾಡಿ ಓಡಿಸ್ಕೊಂಡು. ಅದು ಬತ್ತೈತೆ ಬತ್ತೈತೆ. ಹ್ಞೂ, ಬಂಗಾರಿ ಅಮ್ಮನೂ ಬತ್ತಾವಳೆ. ನಿಧಾನ ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ, ಬಾ, ಹೋಗು ಹೋಗು. ನಿನ್ನ ಮಗ ಹೋಗಮ್ಮ, ಅಲ್ಲೈತೆ, ಹೋಗು ಹೋಗು. ಹ್ಞೂ, ಮಗುಗಳನ್ನ ಅವ್ರ ಅಮ್ಮನ ಜೊತೆ ಸೇರಿಸ್ಬಿಟ್ಟ. ಜೈ ಶ್ರೀರಾಮ್. ಮಗು ಅವ್ರ ಅಮ್ಮನ ಹತ್ರ ಹಾಲು ಕುಡಿತಾ ಐತೆ. ಡೈಲಿ ಅಮ್ಮ ಮಕ್ಕಳನ್ನ ನನ್ನ ಮಗ ಸೇರ್ಸೋದೇ ಆಯ್ತು. ಹ್ಞೂ, ಹಾಲು ಕುಡಿಸ್ತಾ ಇದೆಯಾ? ಜೈ ಶ್ರೀರಾಮ್. ಮಕ್ಳು ಒಂದ್ ಕಡೆ ಇರ್ತಾರೆ, ಅಮ್ಮ ಒಂದ್ ಕಡೆ ಇರ್ತತೆ. ಜೈ ಆಂಜನೇಯ.